ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳು. ಸ್ನೇಹಿತರೆ, ಏನು 2024ರ ಇಸವಿ ಹೋಗಿ 2025ಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೀವಿ. ಕಳೆದ ವರ್ಷದಲ್ಲಿ ನಾವೆಲ್ಲ ಸಿಹಿ ಕಹಿಗಳನ್ನು ಎರಡನ್ನೂ ಕಂಡಿದ್ದೇವೆ. ಈ ಒಂದು ಹೊಸ ವರ್ಷದಲ್ಲಿ 25ರಲ್ಲಿ ಎಲ್ಲರ ಜೀವನದಲ್ಲಿಯೂ ಕಹಿ ಮರೆತು ಸಿಹಿ ಬರಲಿ ಅಂತೇಳಿ ನಮ್ಮ ವೀಕ್ಷಕರಿಗೆ ನಾನು ಹೇಳ್ತಾ, ಸ್ನೇಹಿತರೆ, ನಿಮಗೆ ನಾನಿವತ್ತೊಂದು ವಿನೂತನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಹುಣಸೂರಿನ VP ಬೋರೆಯಲ್ಲಿರುವಂಥ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯ ದಿನ ವಿಶೇಷವಾದ ಪೂಜೆಯನ್ನು ಮಾಡಿ ಸಾವಿರಾರು ಮಂದಿಗೆ ಅನ್ನ ದಾಸೋಹದ ಕಾರ್ಯಕ್ರಮವನ್ನು ಸಹ ನಡೀತಾ ಇದೆ. ಮತ್ತೊಂದು ಈ ಒಂದು ಅಮಾವಾಸ್ಯೆ ದಿನ ವಿಶೇಷತೆ ಏನು ಅಂದರೆ, ನಮ್ಮೆಲ್ಲರ ಒಂದು ಪ್ರೀತಿಯ ಸ್ನೇಹಿತರಾದಂತಹ TAPCMSನ ಅಧ್ಯಕ್ಷರಾದಂತಹ ಈ ಒಂದು ವಾರ್ಡಿನ ಮುಖ್ಯಸ್ಥರಾದಂತಹ ಶ್ರೀಯುತ ಬಾಬುರವರು ಅಂದರೆ ಬಹಳ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ, ಅವ್ರನ್ನ ನಶ್ಯ ಬಾಬು ಅಂತಂದ್ರೇ ಎಲ್ಲರಿಗೂ ಪರಿಚಯ. ಆ ಒಂದು ಆತ್ಮೀಯ ಸ್ನೇಹಿತರು ಇಲ್ಲಿ ಒಂದು ಹೊಸ ವರ್ಷದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿ ಎಲ್ಲರಿಗೂ ಉಚಿತವಾಗಿ ವಿತರಣೆಯನ್ನು ಮಾಡಿದ್ದಾರೆ. ಇವರ ಈ ಒಂದು ಸಮಾಜ ಸೇವಾ ಕಾರ್ಯ ನಿರಂತರವಾಗಿ ನಡೀತಾ ಇರಲಿ ಅಂತೇಳಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಆ ಒಂದು VP ಬೋರೆಯಲ್ಲಿರುವಂತಹ ಒಂದು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟಿದ್ದೇನೆ. ಅಲ್ಲಿಯ ಚಿತ್ರಣದ ಸಣ್ಣ ಸಣ್ಣ ತುಣುಕುಗಳನ್ನು ತಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ, ನಾವೀಗ ಹೋಗೋಣ ಹುಣಸೂರಿನ VP ಬೋರೆಯಲ್ಲಿರುವಂತಹ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ.
ಈ ದಿನ ವಿಶೇಷ ದಿನ. ನಾವು ಈ ವರ್ಷದ ಕೊನೆಯ ದಿನ, ಇನ್ನೇನು ನಾವು 2025ಕ್ಕೆ ಕಾಲಿಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ TAPCMS ನ ಅಧ್ಯಕ್ಷರು ಹಾಗೂ ಗಾಣಿಗ ಸಮಾಜದ ಕಾರ್ಯದರ್ಶಿಗಳು ಕ್ಯಾಲೆಂಡರ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಹೊಸ ವರ್ಷದ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಸಿಹಿ ಸುದ್ದಿಯಾಗಿ ಎಲ್ಲರ ಬಾಳಲ್ಲೂ ಕೂಡ ಉತ್ತಮವಾದಂತ ವ್ಯವಹಾರಿಕವಾಗಿ ಪ್ರತಿಯೊಬ್ಬ ಎಲ್ಲ ಮುಖಂಡರಿಗೂ ಕೂಡ ನಾವು ಸ್ವಾಗತವನ್ನು ಬಯಸುವ ಜೊತೆಗೆ ಎಲ್ಲರ ಬಾಳಲ್ಲಿ ಮುಂದಿನ 2025ನೇ ವರ್ಷದಲ್ಲಿ ಎಲ್ಲರಿಗೂ ಶುಭ ಸಂದೇಶ, ಶುಭವಾಗಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ ಇಲ್ಲಿ ಬಂದಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸುತ್ತಾ ತುಂಬಾ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರೆ ಮತ್ತು ಭಕ್ತಾದಿಗಳು ಸಹ ಬಂದಿದ್ದಾರೆ.
ಅಣ್ಣ ಹಂಗೆ ಇರಿ ಒಂದು ನಿಮಿಷ.
ದೇವರ ಸನ್ನಿಧಿಯಲ್ಲಿ ಈ ದಿನ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಆ ನಿಟ್ಟಿನಲ್ಲಿ ತಮ್ಮ ಬಂದಿರ್ತಕ್ಕಂಥ ಎಲ್ಲರಿಗೂ ಕೂಡ 2025ನೇ ವರ್ಷ ಶುಭವಾಗಲಿ.
ನಮಸ್ಕಾರ. ಇವತ್ತಿನ ದಿನ ಅಮಾವಾಸ್ಯೆ ಪೂಜೆ ಪ್ರಯುಕ್ತವಾಗಿ ಪೂಜೆ ಕಾರ್ಯಗಳು ಮುಗಿದಿದ್ದು, ಈ ದಿನ 2025ನೇ ಇಸ್ವಿಯ ಕ್ಯಾಲೆಂಡರ್ ಬಿಡುಗಡೆ ಮಾಡುತ್ತಿದ್ದಾರೆ. ಇದು ಎಲ್ಲರೂ ಹೊಸದಾಗಿ ಎಲ್ಲರೂ ಉತ್ತಮವಾಗಿ ಎಲ್ಲ ಸೇವೆ ಸಲ್ಲಿಸಿ ಸಮಾಜದ ಸೇವೆಯನ್ನು ಮುಂದುವರಿಸಬೇಕಂತ ಸಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಹೊಸ ವರ್ಷದ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ.
ಆಯ್ತು, ಹಸ್ಬೆಂಡ್ ಕೊಡಪ್ಪ ಇವಾಗ ಸಾಕು.
ಎಲ್ಲರಿಗೂ ಕೂಡ
ಹಸ್ಬೆಂಡ್ ತಗೊಂಡಾಗ ಎಲ್ಲ ಕೂಡ.
ಎಲ್ಲರಿಗೂ ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.